ಏ ನೋಡ್ರಿ, ಅವರೇ ಬರ್ತಾರೆ ಈಗ.
ಸ್ನೇಹಿತರೆ, ಮಾನ್ಯ ಮುಖ್ಯಮಂತ್ರಿಗಳವರ ಮನೆ ಬಳಿನೇ ಚಾಲುಕ್ಯ ಸರ್ಕಲ್ ಹತ್ರ ಇಲ್ಲಿ ನೋಡಿ ಯಾವ ಹಂತಕ್ಕೆ ಇಂಗ್ಲಿಷ್ ಹಾಕಿದ್ದಾರೆ ಅಂತ ಅನ್ನೋದನ್ನ ನೋಡಿ. ಇಲ್ಲಿ
ನೋಡಿ, ಒಂದು ಅಕ್ಷರ ಕನ್ನಡ ಇಲ್ಲ.
ಇಂಗ್ಲಿಷ್ ಕನ್ನಡ ಇಲ್ಲ, ಅಕ್ಷರ ಕನ್ನಡವೇ ಇಲ್ಲ,
BBMP ಬೇರೆ.
ತಗೋ ತಗೋ,
ಮೊಕೇರ ಅಂತ
ಕನ್ನಡ ಇಲ್ಲ, ಕನ್ನಡ ಇಲ್ಲ ನೋಡಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಮತ್ತೆ.
ಇಲ್ಲಿ ಚಾಲುಕ್ಯ ಸರ್ಕಲ್ ಮೇನ್ ಮುಖ್ಯ ರಸ್ತೆ, ಇಲ್ಲೇ ಕನ್ನಡದ ಬೆಲೆ ಇಲ್ಲ. ತೆಗೆಯಪ್ಪ ಅಣ್ಣ, ತೆಗೆಯೋದು ದೊಡ್ಡದೊಂದು ಕಂಪ್ಲೀಟ್ ಆಗಿ ನೋಡಿ, ಪೂರ್ತಿ ಅಲ್ಲಿ ಪೂರ್ತಿ ಸಂಪೂರ್ಣವಾಗಿ ಕನ್ನಡ ಇಲ್ಲ.
ಒಂದ್ ಅಕ್ಷರ ಕನ್ನಡ ಇಲ್ಲ.
ಹೋಗಿ ಹೋಗಿ ಅಲ್ಲೋಗಿ ಅಲ್ಲೋಗಿ ಅಲ್ಲೋಗಿ.
ವಿಧಾನಸೌಧಕ್ಕೆ ಅರ್ಧ ಕಿಲೋಮೀಟರ್ ಇಲ್ಲ.
ಅಲ್ಲ, ಇಲ್ಲಿಂದನೇ ಇದು ಮಾಡೋಣ.
ನಮಸ್ತೆ ನಮಸ್ತೆ. ನೋಡಿ, ಮುಖ್ಯಮಂತ್ರಿಗಳು ಬನ್ನಿ ಮೇನ್ ಇಲ್ಲಿ ನೋಡಿ, ಇದು ಸ್ಕೈ ವಾಕ್. ಇದು ಸ್ಕೈ ವಾಕ್ ಮೇಲೇನೆ ಕನ್ನಡ ಇಲ್ಲ, ದೊಡ್ಡ ಕನ್ನಡ ಇಲ್ಲ. ಸಣ್ಣ ಪುಟ್ಟ ಇದು ಕೇಳ್ತಾರೆ, ಅಲ್ಲಿ ತೆಗೆದಾಕ್ತಾ ಇದ್ದಾರೆ, ಹರಿದು ಬಿಸಾಕ್ತಾ ಇದ್ದಾರೆ ನೋಡಿ ಮೇಲೆ ಮೇಲ್ಗಡೆ. ಸೆಂಟ್ರಿಗೆ ಹೋಗಿ, ಸೆಂಟ್ರಿಗೆ ಹೋಗ್ತಾ ಆಯ್ತಾ? ಬರೀ ಇಂಗ್ಲಿಷ್ ಹಾಕೊಂಡಿದ್ದಾರೆ ನೋಡಿ, ನೋಡಿ ಅಲ್ಲಿ ತೆಗೆದಾಕ್ತಾ ಇದ್ದಾರೆ.
ಸೊ ನಾವು
ಇವ್ರಿಗೆ ಅನ್ನ ಬೇಕು, ಇದು ಯಾವ ಕಂಪನಿ, ಇದು ಯಾವ್ದು, ಇದು ಒಂದು ಗೊತ್ತಾಗ್ತಾ ಇಲ್ಲ.
ಒಂದಕ್ಷರ
ದೊಡ್ಡದು ಸ್ಕೈ ವಾಕ್ ಇದು, ಚಾಲುಕ್ಯ ಸರ್ಕಲ್ ಸ್ನೇಹಿತರೆ. ಇದು ನೀವು ನೋಡ್ತಾ ಇದ್ದಾರೆ, ಇದು ಚಾಲುಕ್ಯ ಸರ್ಕಲ್. ಇದು ಈ ಚಾಲುಕ್ಯ ಸರ್ಕಲ್ ಮುಖ್ಯ. ಯಾರೋ ದೊಡ್ಡ ದೊಡ್ಡ ಕಂಪನಿಲಿ ಹೆಸರು ಇಲ್ಲಿ ಇದು ಮಾಡ್ಕೊಂಡು ದೊಡ್ಡ ದೊಡ್ಡ ಕಂಪನಿ, ದೊಡ್ಡ ಕಂಪನಿ.
ವಿಧಾನಸೌಧದಿಂದ ಅರ್ಧ ಕಿಲೋಮೀಟರ್ ಇದೆ. ವಿಧಾನಸೌಧದಿಂದ ಅರ್ಧ ಕಿಲೋಮೀಟರ್ ಈ ಬಾಳಿನ.
ಈ ವಿಧಾನಸೌಧ ಪಕ್ಕ ಇಲ್ಲಿ ಮೇಲ್ಗಡೆ ದೊಡ್ಡದಾಗಿ ನೋಡಿ.
ಚಾಲುಕ್ಯ ಸರ್ಕಲ್, ಚಾಲುಕ್ಯ ಸರ್ಕಲ್ ಮೇಲೆ.
ತೆಗಿ ತೆಗಿ ತೆಗಿ.
ಅಯ್ಯೋ ಹುಷಾರು, ಬೀಳಂಗಿದ್ದೀರ,
ಒಳಿಕ್ ಹೋಗ, ಒಳಿಕ್ ಹೋಗ.
ಹುಷಾರು ಹುಷಾರು, ಬೀಳಂಗಿದ್ದೀರ.
ಸಾಕ್ಬಿಡಿ ಸಾಕ್ಬಿಡಿ, ಅಲ್ಲೇ ಅಲ್ಲೇ, ಒಳಗಡೆ ಅಲ್ಲೇ ಅಲ್ಲೇ ಆ ಕಡೆ ಅಲ್ಲೋಗಿ, ಅಲ್ಲಿ ಅಲ್ಲಿ ಒಂದು ತೆಗಿತಾ ಇದ್ದಾರೆ, ಅಲ್ಲೋಗಿ ಅಲ್ಲೊಂದು ತೆಗಿತಾ ಇದ್ದಾರೆ. ಇವ್ರಿಗೆ ಇಲ್ಲಿ ನೆಲ ಜಲ ಭಾಷೆ ಬಗ್ಗೆ ಒಂಚೂರಾದ್ರೂ ಅಭಿಮಾನ ಇಲ್ಲ ಇವ್ರಿಗೆ. ಇದೊಂದು ತೆಗಿಯೋದು ಅಲ್ಲಿ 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 ಮಂಜಣ್ಣ ಮಂಜಣ್ಣ ಅಲ್ಲಿ ಅಲ್ಲಿ ಮೇಲೆ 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 ತೆಗಿತಾ ಇದ್ದಾರೆ ನೋಡಿ. ಕನ್ನಡ ಬಳಕೆ ಮಾಡಿಲ್ಲ ಇವರು, ಹಾಗಾಗಿ
ಒಂದಕ್ಷರ ಕನ್ನಡ ಇಲ್ಲ,
ಮೂರ್ತಿ ಒಳಿಕಿಳೆ ಒಳಿಕಿಳೆ ಒಳಿಕಿಳೆ
ಒಂದಕ್ಷರ ಕನ್ನಡ ಇಲ್ಲ ನೋಡಿ ಇಲ್ಲಿ. ಸೊ ಇದನ್ನ
ಮೂರ್ತಿ ಒಳಗೆ ಅಲ್ಲಿದ್ವೋ ಅಲ್ಲಿದ್ವೋ.
ಸರ್, ಇದು ಜೂಮ್ ಮಾಡಕ್ಕಾಗತ್ತಾ?
ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ.
ಕನ್ನಡವನ್ನೇ ಬಳಕೆ ಮಾಡಿಲ್ಲ. ಸಾಕು ಸಾಕು ಮೂರ್ತಿ, ಅಲ್ಲಿ ಇಂಗ್ಲಿಷ್ ಇದೆಯಲ್ಲ ಅದೊಂದು ಸ್ವಲ್ಪ ಹರಿದ್ಬಿಡು. ಅಲ್ಲಿ ಇಂಗ್ಲಿಷ್ ಇದೆ ನೋಡು,
ಒಂದಕ್ಷರ ಕನ್ನಡ ಇಲ್ಲ. ವಿಧಾನಸೌಧದಿಂದ ಒಂದು ಅರ್ಧ ಕಿಲೋಮೀಟರ್ ಇದೆ ಇದು.
ಅಲ್ಲಿ ಇಂಗ್ಲಿಷ್ ಇಂಗ್ಲಿಷ್ ಈ ಕಡೆ ಈ ಕಡೆ, ಅಲ್ಲಿ ಬಲಗಡೆ ಬಾ. ಸಾಕು ಬಿಡ ಸಾಕು. ಚೇತನ್ ಚೇತನ್, BBMP ಅವ್ರ ಲೆಕ್ಕ, BBMP ಅವ್ರು ಮಾಡ್ಬೇಕಾಗಿರೋ ಕೆಲಸಗಳು ಇವೆಲ್ಲ. ಮೂರ್ತಿ ಅದ್ರ ಮೇಲೆ ಲೈಟ್ ಹಾಕ್ತೀವಿ.
ಇದು ಹತ್ತಕ್ಕಾಗಲ್ಲ ಇದು ಮಾಲೋ ಪೇಜ್ ಅದು.
ನೋಡಿ ಇಲ್ಲಿ ಮಾಲಾ ಪೇಶಿಯಾದವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಜಾಹೀರಾತು ಕೊಟ್ಟಿದ್ದಾರೆ. ಅವ್ರಿಗೊಂದ್ ಚೂರು ಕೂಡ ಮಾನ ಮರ್ಯಾದೆ ಇಲ್ಲ. ಕರ್ನಾಟಕದಲ್ಲಿರೋ ಎಲ್ಲಾ ಸವಲತ್ತುಗಳು ಬೇಕು ಇವ್ರಿಗೆ, ಕನ್ನಡ ಮಾತ್ರ ಬೇಡ.
ಸಾಕು ಸಾಕು ಬಿಡು ಮೂರ್ತಿ,
ಓಯ್
ಸಾಕು ಸಾಕು ಸಾಕು, ಬನ್ನಿ ಬನ್ನಿ ಸಾಕು.
ವಿಡಿಯೋ ಮಾಡ್ಕೊ, ವಿಡಿಯೋ ಮಾಡ್ಕೊ. ನೋಡಿ, ಇವ್ರಿಗೆ ಎಲ್ಲಾ ಸವಲತ್ತುಗಳು ಬೇಕು ಕರ್ನಾಟಕದಲ್ಲಿ, ಪ್ರತಿಯೊಂದು ಬೇಕು, ಕನ್ನಡ ಮಾತ್ರ ಬೇಡ ಇವ್ರಿಗೆ.
ಯಾರೋ ದೊಡ್ಡ ಕಂಪನಿ ಅಂತ. ಸಾಕು ಸಾಕು ಬಾ.
ಇನ್ನೊಂದು ಇದು ಸಪ್ರೇಟ್ ಆಗಿ ಮಾಲಾ ಫೇಶಿಯಾ ಅಲ್ಲಿ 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 ಅಲ್ಲಿ
ಕನ್ನಡ ಇಲ್ಲ ಚಾಲುಕ್ಯ ಸರ್ಕಲ್ ಬಳಿ ಕನ್ನಡ ಇಲ್ಲದೆ ಇರ್ತಕ್ಕಂಥ BBMP ಅವ್ರು ಮಾಡ್ಬೇಕಾದ ಕೆಲಸಗಳು ಇದು. ಕನ್ನಡ ಇಲ್ಲದೆ ಇರೋದ್ರಿಂದ ತೆಗೆದಾಕಿದೀವಿ ಅದನ್ನ.
ಅಧಿಕಾರಿಗಳು ಕೆಲಸ ಮಾಡಬೇಕು, ಆದ್ರೆ ನಾವು ಕನ್ನಡ ಸಂಘಟನೆಯವರು ಕೆಲಸ ಮಾಡ್ತಾ ಇದೀವಿ. ಇದೆಲ್ಲ ಅಧಿಕಾರಿಗಳ ಕೆಲಸ ಇದು. ಅಧಿಕಾರಿಗಳು ದುಡ್ಡು ತಗೊಂಡು ಮನೇಲಿ ಕೂತಿದ್ದಾರೆ.
ವಿಧಾನಸೌಧದ ಪಕ್ಕನೇ ಕನ್ನಡ ಬಳಕೆ ಇಲ್ಲ. ಇದೆಂತ ಅನ್ಯಾಯ ಇದು ನೋಡಿ. ಮಾಲಾಫೇಶಿಯಾ, ನಿನ್ನ ಬ್ಯಾನರ್ ನೋಡಲೇ, ನಿನ್ ಬ್ಯಾನರ್ ನೋಡ ಏನ್ ಗತಿ ಆಗಿದೆ ಅಂತ ನೋಡ್ಕೊಳ್ಳ ಇಲ್ಲಿ. ಮಾಲಾಫೇಶಿಯಾ ಅದು ಸ್ನೇಹಿತರೆ, ಇವತ್ತು ಏನ್ ಕನ್ನಡ ಹಾಕಲ್ಲ ಅಂತ ದುರಹಂಕಾರ ತೋರಿಸಿದ್ದಾರೆ.
ಮಾಲಾ ಫೇಶಿಯಾದವರು
ಮಾಲಾಫೇಶಿಯಾ ಬ್ಯಾನರ್ ನೋಡಿ ಇಂಗ್ಲಿಷ್ ಅಲ್ಲಿ ಹಾಕಿದ್ದಾರೆ. ಮಾಲಾಫೇಶಿಯಾ ಕನ್ನಡ ಹೋರಾಟಗಾರರ ಮೇಲೆ ಇದ್ ಮಾಡ್ತೀರ ಅಂದ್ರ ಮಾಲಾಫೇಶಿಯಾ ಕೋರ್ಟಿಗೆ ಹೋಗ್ತಿ, ನಿನ್ನ ತೀರ್ಮಾನವನ್ನು ಮೆಟ್ಲಲ್ಲಿ ಮಾಡಿದ್ದೇವೆ ನಾವು, ಮೆಟ್ಲಲ್ಲಿ ಕಾಂತಾರ ಸ್ಟೈಲಲ್ಲಿ ಹೇಳ್ತಾ ಇದ್ದೀನಿ. ಇದೇ ಮಾಲಾಫೇಶಿಯಾದವರು ಕೋರ್ಟ್ಗೆ ಹೋಗಿರ್ತಕ್ಕಂಥದ್ದು ಕನ್ನಡ ಬಳಸಲ್ಲ ಅಂತ ಹೇಳಿ ನೋಡಿ ಯಾವ ರೀತಿ ಇವರು ಇದ್ ಮಾಡಿದ್ದಾರೆ. ಅವ್ರಿಗೆ ನಾವು ಪಾಠ ಕಲ್ಸೋಂತ ಕೆಲಸ ಮಾಡ್ತೀವಿ ಮಾಲಾಫೇಶಿಯಾದವರು.
ಸಾಕ್ ಸಾಕ್ ಬಿಡೆ ಸ್ನೇಹಿತರೆ, ನಾವು ಕೇಳೋದಿಷ್ಟೇ. ಚೇತನ್ ಚೇತನ್ ಮಾಲಾಫೇಶ ದುರಹಂಕಾರಿಗಳು,
ಒಂದಕ್ಷರ ಕನ್ನಡ ಇಲ್ಲ ಅವ್ರಿಗೆ. ಕರ್ನಾಟಕದಲ್ಲಿ ಎಲ್ಲಾ ಸವಲತ್ತುಗಳು ಬೇಕು, ಕನ್ನಡ ಮಾತ್ರ ಬೇಡ ಇವ್ರಿಗೆ.
ಸಾಕ್ ಬಿಡೆ, ಬನ್ನಿ.
ನೋಡಿ, ಇದು ತಕ್ಕ ಸಾಕ್ಷಿ ಮಾಲ್ ಆಫ್ ಏಷ್ಯಾದ.
ಮಾಲಾಫೇಶದ್ದು ಬ್ಯಾನರ್ ಅರ್ಧ ಬಿಸಾಕಿದೀವಿ ಇವತ್ತು ಸ್ನೇಹಿತರೆ. ಮಾಲಾಫೇಶ ಅಂತ ಏನಿದೆಯಲ್ಲ, ನಾರಾಯಣಗೌಡ್ರ ಮೇಲೆ, ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಇವ್ರಿಗೆ ಮಾನ ಮರ್ಯಾದೆ ಇಲ್ಲ, ಕನ್ನಡ ಬಳಸಕ್ ಯೋಗ್ಯತೆ ಇಲ್ಲ. ಇವತ್ತು ನೀವು ಕನ್ನಡ ಹೋರಾಟಗಾರರು ಎಷ್ಟು ಅಂತ ತಡಿತೀರಾ ನೀವು? ನಾವು ಕೇಳ್ತಾ ಇರೋದು ಕನ್ನಡ ಬಳಸಿ ಅಂತ ಹೇಳಿ. ಇಲ್ಲಿ ನಮ್ಮ ಸರ್ಕಾರ ಕೊಟ್ಟಂತ ನೀರು, ಗಾಳಿ, ಬೆಳಕು ಎಲ್ಲಾನು ಬಳಸ್ಕೊಂಡು ನೀವು ಈ ರೀತಿ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ನಾವು ಬಿಟ್ಬಿಡ್ತೀವಾ? ಯಾವುದೇ ಕಾರಣಕ್ಕೂ ಬಿಡಿ, ಎಲ್ಲ ಕಿತ್ತು ಬಿಸಾಕಿದೀವಿ ಮಾಲಾಫೇಶ ಮತ್ತೆ ದೊಡ್ಡ ಕಂಪನಿ. ಇನ್ನು ಮುಂದೆ ಕನ್ನಡದಲ್ಲಿ ಆದೇಶದ ಪ್ರಕಾರ 60% ಗಿಂತ ಹೆಚ್ಚು ಕನ್ನಡ ಇರಬೇಕು. ಕನ್ನಡ ನಿಮಗ್ ಬೇಡ ಅಂದ್ರೆ ನೀವು ನಮಗ್ ಬೇಡ. ಜೈ ಕರ್ನಾಟಕ ಮಾತೆ. ನಮ್ಮ ಮೂರ್ತಿ, ಆ ಚೇತನ್ ಹಾಗೂ ನಮ್ಮ ಸಿದ್ದು, ಬನ್ನಿ ಸಾಕು.
ಬನ್ನಿ ಬನ್ನಿ ಬನ್ನಿ.
ಚೇತನ್, ಎಲ್ರಿಗೂ ಅಭಿನಂದನೆಗಳು.
ಯುವ ಕರ್ನಾಟಕ ಸೀನಣ್ಣ
ಹಾಗೂ ನಮ್ಮ ಮಂಜಣ್ಣ ಅವ್ರಿಗೆ, ನಮ್ಮ ಅಭಿ ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರ. ದೊಡ್ಡ ಇದು ಚಾಲುಕ್ಯ ಸರ್ಕಲ್ ಇದು ನಮ್ಮ ಯುವ ಕರ್ನಾಟಕ ವೇದಿಕೆ ವತಿಯಿಂದ.
ಯುವ ಕರ್ನಾಟಕ ವೇದಿಕೆ ಹೇಳ್ಬಿಡಿ.
ಮಾಲಾಫೇಶ ಇವರೇ ಇಲ್ಲಿ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ ನೀವು, ಇವರೇ ಹಾಕಿದ್ದು ಕೇಸು. ಅವ್ರದ ಬ್ಯಾನರ್ ಕಿತ್ತು ಬಿಸಾಕಿದೀವಿ. ಅದೇನ್ ಮಾಡ್ಕೋತೀಯ ಮಾಡ್ಕಪ್ಪ. ಈಗ
ಕನ್ನಡ ಮಾತ್ರ ಬೇಡ ಇವ್ರಿಗೆ. ಸೊ ಇವ್ರಿಗೆ ತಕ್ಕ ಶಾಸ್ತಿ ಮಾಡ್ತೀವಿ ಕರ್ನಾಟಕ.
ನೋಡಿ ಅಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳಲ್ಲಿ ಇಂಗ್ಲಿಷ್ ಹಾಕೊಂಡು, ಇವ್ರಿಗೇನ್ ಮಾನ ಮರ್ಯಾದೆ ಇಲ್ಲ. ಕನ್ನಡ ಬೇಕು, ಕನ್ನಡ ಬೇಕು ಅಷ್ಟೇ. ಕನ್ನಡ ಬಳಸ್ಲಿಲ್ಲ ಅಂತಂದ್ರೆ ನಮಗ್ ನೀವು ಬೇಡ. ಜೈ ಕರ್ನಾಟಕ ಮಾತೆ ಸ್ನೇಹಿತರೆ.